ಎಸ್, ಎಲ್ಲ ಶಿಕ್ಷಕರಿಗೆ ನಮಸ್ಕಾರಗಳು. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2024ಕ್ಕೆ ಸಂಬಂಧಪಟ್ಟಾಗೆ ಕೇಂದ್ರೀಕೃತ ದಾಖಲಾತಿ ಘಟಕ ಬೆಂಗಳೂರು ಇವರು ಇವತ್ತು ಏನು ಫಲಿತಾಂಶವನ್ನು ಬಿಟ್ಟಿದ್ದಾರೆ, ಆ ಫಲಿತಾಂಶವನ್ನು ಕುರಿತು ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೇನೆ. ಸೊ ತುಂಬ ಜನ ಅಭ್ಯರ್ಥಿಗಳು ಕ್ವಾಲಿಫೈ ಆಗಿಲ್ಲ. ಯಾಕೆ ಕ್ವಾಲಿಫೈ ಆಗಿಲ್ಲ ಅನ್ನೋದು ಮತ್ತು ಎಷ್ಟು ಜನ ಕ್ವಾಲಿಫೈ ಆಗಿದ್ದಾರೆ ಅನ್ನೋದು ಮಾಹಿತಿ ಇಲ್ಲಿ ಸಿಗ್ತಾ ಇದೆ. ನೋಡೋಣ ಏನಿದೆ ಅಂಥೇಳಿ. ಪ್ರಕಟಣೆ: ಶಾಲಾ ಶಿಕ್ಷಣ ಇಲಾಖೆ ಕೇಂದ್ರೀಕೃತ ದಾಖಲಾತಿ ಘಟಕ 2024 30, ಅಂದರೆ ಜೂನ್ 30ರಲ್ಲಿ ಎಕ್ಸಾಮನ್ನು ಕಂಡಕ್ಟ್ ಮಾಡಲಾಗಿತ್ತು. ಅಲ್ಲಿ ಪೇಪರ್ 1ನಲ್ಲಿ 90,299 ಅಭ್ಯರ್ಥಿಗಳು ಎಕ್ಸಾಮ್ಗೆ ಹಾಜರಾಗಿದ್ದರು. ಅದರಲ್ಲಿ ಕ್ವಾಲಿಫೈ ಆದವರು 4,016 ಮಾತ್ರ. ಇನ್ನು ಅದೇ ರೀತಿ ಪತ್ರಿಕೆ 2ರಲ್ಲಿ 1,55,167 ಜನ ಪರೀಕ್ಷೆಗೆ ಹಾಜರಾಗಿದ್ದರು. ಆದರೆ ಅದರಲ್ಲಿ ಕ್ವಾಲಿಫೈ ಆಗಿದ್ದು 10,600 ಮಾತ್ರ. ಅಂದರೆ ಓವರಾಲಾಗಿ 14,616 ಅಭ್ಯರ್ಥಿಗಳು ಮಾತ್ರ ಅರ್ಹತೆಯನ್ನು ಪಡೆದಿದ್ದು ಒಂದು ವಿಷಾದನೀಯ ಅಂತಲೇ ಹೇಳ್ಬೋದು. ಯಾಕೆ ಈ ರೀತಿ ಆಯಿತು ಅನ್ನೋದನ್ನು ನೋಡೋದಾದರೆ, ತುಂಬ ಅಭ್ಯರ್ಥಿಗಳು ಪಾರ್ಟ್ ಟೈಮನ್ನು ಜಾಬ್ ಮಾಡ್ತಾನೆ ಎಕ್ಸಾಮನ್ನು ಅಟೆಂಡ್ ಮಾಡ್ತಾರೆ. ಪರ್ಟಿಕ್ಯುಲರ್ ಆಗಿ ಇದಕ್ಕೆ ಟೈಮ್ ಕೊಟ್ಟು ಓದೋದಿಲ್ಲ. ಸೊ ಇನ್ನು ಯಾರು ಓದಿರ್ತಾರೆ ಅವರು 100% ಕ್ವಾಲಿಫೈ ಆಗೇ ಆಗ್ತಾರೆ. ಆದರೆ ತುಂಬ ಜನ ಅಭ್ಯರ್ಥಿಗಳು ಅತಿಥಿ ಶಿಕ್ಷಕರಾಗಿರ್ಬೋದು ಅಥವಾ ಬೇರೆ ಬೇರೆ ಒಂದು ಕೆಲಸ ಕಾರ್ಯಗಳಲ್ಲಿ ತೊಡಗಿದ್ದಾಗಿರ್ಬೋದು ಅಥವಾ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ಗಳು ಜಾಸ್ತಿ ಇರೋದ್ರಿಂದ ಸೊ ಏನಾಗುತ್ತಂದರೆ ಒತ್ತಡದಲ್ಲಿ ಓದಲಿಕ್ಕಾಗಲ್ಲ, ಸಮಯ ಕೂಡ ಕಡಿಮೆ ಇರೋದ್ರಿಂದ. ಆಮೇಲೆ ಈ ಬಾರಿ ಪ್ರಶ್ನೆ ಪತ್ರಿಕೆ ಕೂಡ ಏನಾಗಿತ್ತು ಅಂದರೆ ಸ್ವಲ್ಪ ಡಿಫಿಕಲ್ಟಿ ಲೆವೆಲ್ ಜಾಸ್ತಿ ಇತ್ತು. ಕಂಪೇರ್ ಮಾಡಿದಾಗ ಹಿಂದಿನ ಒಂದು ಪತ್ರಿಕೆಗಳಿಗೆ ನಾವು ನೋಡಿದಾಗ ಸ್ವಲ್ಪ ಡಿಫಿಕಲ್ಟಿ ಲೆವೆಲ್ ಜಾಸ್ತಿ ಇತ್ತು ಅನ್ನೋದು ಗೋಚರ ಆಗುತ್ತೆ. ಸೊ ಓವರಾಲ್ ಆಗಿ ಪತ್ರಿಕೆ 1ರಲ್ಲಿ 4.45 ಮತ್ತು ಪತ್ರಿಕೆ 2ರಲ್ಲಿ 6.83 ಅಭ್ಯರ್ಥಿಗಳು ಮಾತ್ರ ಇಲ್ಲಿ ಪಾಸಾಗಿದ್ದನ್ನು ನೋಡ್ತಾ ಇದ್ದೀವಿ. ಸೊ ದಯವಿಟ್ಟು ಯಾರೆಲ್ಲ GPSTR, HSTR ಮತ್ತು PSTR prepare ಮಾಡ್ತಾಯಿದ್ರಿ, ನಿಮ್ಮ ಈ ರೀತಿ ನೀವು ಓದೋಕ್ಕೆ ಹೋಗ್ಬೇಡಿ. ದಯವಿಟ್ಟು ಸ್ವಲ್ಪ ಪರ್ಸ್ನಲ್ ಆಗಿ ನಿಮ್ಮ ಪರ್ಮನೆಂಟ್ ಒಂದು ಜಾಬ್ ಮೇಲೆ ಫೋಕಸ್ ಮಾಡಿ. ಅದಕ್ಕೆ ಆಗಿರ್ತಕ್ಕಂಥ ನಿಗದಿಯಾಗಿರ್ತಕ್ಕಂಥ ಸಮಯ ಕೊಟ್ಟು ನೀವು ಜಾಬನ್ನು ಗಿಟ್ಟಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಇಲ್ಲ ನಾನು ಹೇಗೋ ಓದ್ತಾ ಇದ್ದೀನಿ, ನಾನು ಮ್ಯಾನೇಜ್ ಮಾಡ್ತೀನಿ ಅಂತಕ್ಕಂಥದ್ದು ಒಂದು ಪ್ರಯತ್ನಕ್ಕೆ ಕೈ ಹಾಕಕ್ಕೆ ಹೋಗ್ಬೇಡಿ. Because age ಮುಂದೆ ಹೋಗ್ತಾ ಹೋದಂಗೆ ನಮಗೇನಾಗುತ್ತೆ ಅಂದರೆ ಸಮಸ್ಯೆ ಆಗುತ್ತೆ. ಅರ್ಥ ಆಯ್ತಾ? ಸೊ ಹೀಗಾಗಿ ಎಲ್ಲರೂ ಕೂಡ ಏನು ಮಾಡಿ, ನಿಮ್ಮ ಲೈಫ್ ಮೇಲೆ, ನಿಮ್ಮ ಲೈಫ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಗೌರ್ಮೆಂಟ್ ಜಾಬ್ ಮೇಲೆ ಫೋಕಸ್ ಮಾಡಿ, ಅದಕ್ಕೆ ಆಗಿರ್ತಕ್ಕಂಥ ಟೈಮನ್ನು ಮೀಸಲಿಡಿ. ಸೊ ಫೋಕಸ್ ಆಗಿರಿ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಈ ಸಂಚಿಕೆಯಲ್ಲಿ. ಸೊ ಇಷ್ಟೇ ಮಾಹಿತಿ ಇದರಲ್ಲಿ. ಇದನ್ನು ಬಿಟ್ಟು ಎಲ್ಲ ಮಿಕ್ಕಿರ್ತಕ್ಕಂಥ ಜನರಲ್ ಮಾಹಿತಿಗಳಿದ್ದಾವೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, TETಯಲ್ಲಿ 90 ಅಂಕ ತೊಗೋಬೇಕು ಅಂತಕ್ಕಂಥದ್ದು ಕಂಪಲ್ಸರಿ. ಯಾರು ಸಾಮಾನ್ಯ ವರ್ಗದವರು. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ವಿಕಲಚೇತನ ಅಭ್ಯರ್ಥಿಗಳು 83 ಅಂಕಗಳನ್ನ ತೊಗೊಂಡ್ರೆ ಕ್ವಾಲಿಫೈ ಆಗ್ತಾರೆ. ಯಾರೆಲ್ಲ ಕ್ವಾಲಿಫೈ ಆಗಿದ್ದರೆ ಅವ್ರಿಗೆಲ್ಲ ಅಭಿನಂದನೆಗಳು. ಯಾರ್ದಾಗಿಲ್ಲ, ನೆಗೆಟಿವಿಟಿ ಒಂದು ಮೈಂಡ್ಸೆಟ್ ಇಂದ ಹೊರಗಡೆ ಬಂದು ಮತ್ತೆ ಮುಂದಿನ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಇದ್ದೀನಿ. Thank you, all the best.